Hi friends, welcome to Vijayalakshmi kitchen. ನಾನಿವತ್ತು ನಿಮಗೆ ಎಗ್ಗು ಮತ್ತು ಬ್ರೋಕಲಿ ಹಾಕಿ ಎಗ್ ಪಲ್ಯ ಅಥವಾ ಎಗ್ ಬುರ್ಜಿ ಯಾವುದಾದ್ರೂ ಅನ್ಬೋದು, ನಾನು ಮಾಡಿ ತೋರಿಸ್ತೀನಿ. ತುಂಬ ಚೆನ್ನಾಗಿರುತ್ತೆ, ಸೈಡ್ ಡಿಶ್ಗೆ ತುಂಬಾ ಚೆನ್ನಾಗಿರುತ್ತೆ. ಬನ್ನಿ, ಇದನ್ನು ಯಾವ ರೀತಿ ಮಾಡೋದಂತ ನಾನೀಗ ತೋರಿಸ್ತೀನಿ. ಎಗ್ ಪಲ್ಯ ಮಾಡ್ತಾಯಿದ್ದೀನಿ ಬ್ರೋಕಲಿ ಹಾಕಿ, ತುಂಬ ಚೆನ್ನಾಗಿರುತ್ತೆ. ಇದಕ್ಕೆ ಬೇಕಾಗಿರೋವಂಥ ಪದಾರ್ಥಗಳು ಮೊಟ್ಟೆ, ಬ್ರೋಕಲಿ, ಟೊಮೊಟೊ, ಈರುಳ್ಳಿ ಮತ್ತು ಕಾಳುಮೆಣಸಿನ ಪುಡಿ. ಈ ರೀತಿ ದೊಡ್ಡ ದೊಡ್ಡದಾಗಿ ಇದರ ದಿಂಡು ತೊಗೊಳ್ಬೇಕು. ಇದನ್ನು ಸಪ್ರೇಟಾಗಿ ಸಣ್ಣ ಸಣ್ಣದಾಗಿ ಕಟ್ ಮಾಡಿಕೊಂಡು ನಾವು ಈರುಳ್ಳಿ ಜೊತೆಗೆ ಇದನ್ನು ಫ್ರೈ ಮಾಡ್ಕೋಬೇಕು. ಮೊದಲಿಗೆ ಇದನ್ನೆಲ್ಲ ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೊಳ್ತೀನಿ. ನೋಡಿ, ಈ ರೀತಿ ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೊಳ್ಬೇಕು. ಇದರಲ್ಲಿ ಸ್ವಲ್ಪ ಇಲ್ಲಿ ದಪ್ಪ ಬರುತ್ತೆ ಲೇಯರು, ಅದು ಚೆನ್ನಾಗಿರೋದಿಲ್ಲ, ಬಲ್ತೋಗಿರುತ್ತೆ, ಅದನ್ನು ತೆಗೆದುಬಿಡಬೇಕು. ನೋಡಿ, ಇದನ್ನು ತೆಗೆದು ನೋಡಿ ಈ ರೀತಿ ಸಣ್ಣ ಸಣ್ಣ ಪೀಸ್ ಮಾಡ್ಕೋಬೇಕು. ನೋಡಿ, ದಿಂಡೆಲ್ಲನೂ ಈ ರೀತಿ ಸಣ್ಣದಾಗಿ ಕಟ್ ಮಾಡಿದ್ದೀನಿ. ಈರುಳ್ಳಿ ಕೂಡ ಸಣ್ಣಗೆ ಕಟ್ ಮಾಡ್ಕೋಬೇಕು. ನೋಡಿ, ಈ ರೀತಿ ಈರುಳ್ಳಿ ಕೂಡ ಸಣ್ಣದಾಗಿ ಕಟ್ ಮಾಡ್ಕೋಬೇಕು. ನೋಡಿ, ಎಲ್ಲ ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಈಗ ನೆಕ್ಸ್ಟ್ ಪ್ರಾಸೆಸ್ ತೋರಿಸ್ತೀನಿ. ನೋಡಿ, ಪಾತ್ರೆ ಇಟ್ಟು ಒಂದು 5 ಸ್ಪೂನ್ ಎಣ್ಣೆ ಹಾಕ್ತೀನಿ. ನೋಡಿ, ಇಷ್ಟು ಎಣ್ಣೆ ಹಾಕಿದ್ರೆ ಸಾಕು. ನೋಡಿ, ಎಣ್ಣೆ ಕಾದಿದೆ, ಸಾಸಿವೆ ಹಾಕ್ತಾಯಿದ್ದೀನಿ. ನೋಡಿ, ಸಾಸಿವೆ ಎಲ್ಲ ಚಟ್ಪಟ ಅಂದಿದೆ. ಮೊದಲಿಗೆ ದಿಂಡು ಹಾಕ್ತೀನಿ. ದಿಂಡು ಸ್ವಲ್ಪ ಫ್ರೈ ಆದಮೇಲೆ ಈರುಳ್ಳಿ ಹಾಕ್ತೀನಿ. ನೋಡಿ, ಈಗ ಈರುಳ್ಳಿ ಹಾಕ್ತೀನಿ. ಈಗ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತೀನಿ. ಉಪ್ಪು ಹಾಕಿದ್ರೆ ಸ್ವಲ್ಪ ಬೇಗ ಬೇಯುತ್ತೆ. ಈಗ ಬ್ರೋಕಲಿ ಹಾಕ್ತಾಯಿದ್ದೀನಿ. ಬೇಗನೆ ಬೇಯುತ್ತೆ, ತುಂಬ ಸಾಫ್ಟಾಗಿ, ಟೇಸ್ಟ್ ಕೂಡ ತುಂಬ ಚೆನ್ನಾಗಿರುತ್ತೆ. ನೋಡಿ, ಈ ರೀತಿ ನುಣ್ಣಗಾಗಬೇಕು, ಆವಾಗ ಟೊಮೊಟೊ ಸೇರಿಸ್ಬೇಕು. ಈಗೆಲ್ಲ ನುಣ್ಣಗಾಗಿದೆ, ಈಗ ಟೊಮೊಟೊ ಸೇರಿಸ್ತೀನಿ.
ಟೊಮಾಟೊ ಕೂಡ ಚೆನ್ನಾಗಿ ಮೆತ್ತಗಾಗಬೇಕು. ನೋಡಿ, ಬ್ರೋಕಲಿ ಟೊಮಾಟೊ ಜೊತೆ ಕೂಡ ಚೆನ್ನಾಗಿ ಬೆಂದುಬಿಡುತ್ತೆ. ಇನ್ನು ಏನಾದರೂ ಸ್ವಲ್ಪ ಬೆಂದಿಲ್ಲ ಅಂದರೆ ಟೊಮಾಟೊ ಬೇಯೋಷ್ಟೊತ್ತಿಗೆ ಪೂರ್ತಿಯಾಗಿ ಬೆಂದುಬಿಡುತ್ತೆ. ನೋಡಿ, ಪೂರ್ತಿಯಾಗಿ ಟೊಮಾಟೊ ಬ್ರೋಕಲಿ ಎಲ್ಲ ಚೆನ್ನಾಗಿ ಬೆಂದಿದೆ. ಇವಾಗ ಮೊಟ್ಟೆ ಸೇರಿಸ್ತೀನಿ. ಮೊಟ್ಟೆ ಸೇರಿಸೋವಾಗ ಸಣ್ಣ ಉರಿ ಮಾಡ್ಕೋಬೇಕು. ನೋಡಿ, ಮೊಟ್ಟೆ ಹಾಕಿದ್ಮೇಲೆ ಅದ್ರ ಜೊತೆಯಲ್ಲಿನೇ ಪೆಪ್ಪರ್ ಪೌಡರ್ ಹಾಕಬೇಕು. ಹಾಕಿ ಇವಾಗ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಈಗ ಮೀಡಿಯಮ್ ಫ್ಲೇಮ್ ಇಟ್ಕೋಬೇಕು. ಮೊಟ್ಟೆ ಹಾಕೋವಾಗ ಮಾತ್ರ ಸಣ್ಣ ಉರಿ ಇಟ್ಕೋಬೇಕು, ಯಾಕಂದರೆ ಎಲ್ಲ ಸೀದೋಗ್ಬಿಡುತ್ತೆ. ಅದಕ್ಕೋಸ್ಕರ ಮೊಟ್ಟೆ ಹಾಕಿದ್ಮೇಲೆ ಫ್ಲೇಮ್ ಸ್ವಲ್ಪ ಜಾಸ್ತಿ ಮಾಡ್ಕೋಬೇಕು. ನೋಡಿ, ಎಗ್ಗು ಮತ್ತು ಬ್ರೋಕಲಿ ಹಾಕಿ ಮಾಡಿರೋ ಅಂಥ ಮೊಟ್ಟೆ ಪಲ್ಯ ಅಥವಾ ಎಗ್ ಬುರ್ಜಿ ರೆಡಿಯಾಗಿದೆ. ಸರ್ವಿಂಗ್ ಪ್ಲೇಟ್ ತೆಗಿತೀನಿ. ನೋಡಿ, ತುಂಬ ಟೇಸ್ಟಿ ಟೇಸ್ಟಿ ಎಗ್ಗು ಮತ್ತು ಬ್ರೋಕಲಿ ಹಾಕಿ ಮಾಡಿರೋಂಥ ಪಲ್ಯ ತುಂಬ ಸೂಪರಾಗಿದೆ. ಇದು ಸೈಡ್ ಡಿಶ್ಗೆ ತುಂಬ ಚೆನ್ನಾಗಿರುತ್ತೆ. ಇದೇ ರೀತಿ ನೀವು ಮಾಡಿ ಆದಷ್ಟು ನನ್ನ ವೀಡಿಯೋನ ಶೇರ್ ಮಾಡಿ. Okay friends, thank you.